ತಿರುಪತಿ ತಿಮ್ಮಪ್ಪನಿಗೆ ಪಂಗನಾಮ. ತಿರುಪತಿ ದೇವಾದಿದೇವ ತಿಮ್ಮಪ್ಪನಿಗೆ ನಾಮ ಹಾಕಿದ ಈ ಧೂರ್ತರು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ದಾನಿಗಳಿಗೆ ನೀಡೋ ಸನ್ಮಾನಕ್ಕೆ ಮತ್ತು ದೇವಾಲಯದ ಆಶೀರ್ವಾದ ಆಚರಣೆಗಳಲ್ಲಿ ಬಳಸೋ ಶಲ್ಯಗಳ ಸರಬರಾಜಿನಲ್ಲಿ ಆಂಧ್ರದ ತಿರುಮಲ ತಿರುಪತಿ ದೇವಸ್ಥಾನಂ ಅಂದ್ರೆ ಟಿಟಿಡಿಗೆ ಗುತ್ತಿಗೆದಾರ ಸಂಸ್ಥೆ ಮೋಸ ಮಾಡಿರೋದು ಇದೀಗ ಬೆಳಕಿಗೆ ಬಂದಿದೆ. ಶಲ್ಯಗಳನ್ನ ಕಡ್ಡಾಯವಾಗಿ ಶುದ್ಧ ಮಲ್ಬೆರಿ ರೇಷ್ಮೆಯಿಂದ ತಯಾರಿಸಬೇಕು ಅನ್ನೋ ನಿಯಮ ಇದೆ. ಆದ್ರೆ we are S export ಸಂಸ್ಥೆ ಟೆಂಡರ್ ದಾಖಲೆಗಳಲ್ಲಿ ಶುದ್ಧ ಮಲ್ಬೆರಿ ರೇಷ್ಮೆ ಉತ್ಪನ್ನಗಳು ಅಂತ ಉಲ್ಲೇಖ ಮಾಡಿ ಕಳೆದ ಹತ್ತು ವರ್ಷಗಳ ಕಾಲ ಮೂರ್ನೂರ ಐವತ್ತು ರೂಪಾಯಿ ಬೆಲೆಯ ಪಾಲಿಸ್ಟರ್ ಶಲ್ಯಕ್ಕೆ ಸಾವಿರದ ಮೂರ್ನೂರ ಎಂಬತ್ತೊಂಬತ್ತು ರೂಪಾಯಿನಂತೆ ಬಿಲ್ ಮಾಡಿ ಪೂರೈಸಿದೆ. ಟಿಟಿಡಿಯಿಂದ ಸುಮಾರು ಐವತ್ನಾಲ್ಕು ಕೋಟಿಗೂ ಹೆಚ್ಚು ಮೌಲ್ಯದ ಶಲ್ಯಗಳನ್ನ ಖರೀದಿ ಮಾಡಲಾಗಿದೆ. ಇದರಿಂದ ಟಿಟಿಡಿಗೆ ಭಾರಿನೇ ನಷ್ಟ ಆಗಿದೆ ಅಂತ ಟಿಟಿಡಿಯ ಆಂತರಿಕ ಜಾಗೃತ ದಳದ ತನಿಖೆಯಿಂದ ತಿಳಿದು ಬಂದಿದೆ. ಇದೇ ರೀತಿ ಕಳೆದ ವರ್ಷ ದೇವರ ಹುಂಡಿಗೆ ಕೈ ಹಾಕಿ ಎಗರಿಸಿದ್ದು ಕಲಬೆರಕೆ ತುಪ್ಪವನ್ನ ಬೆರೆಸಿ ಲಡ್ಡು ತಯಾರಿಸ್ತಾ ಇದ್ದ ವಿಚಾರ ಬೆಳಕಿಗೆ ಬಂದಿತ್ತು. ಸುಮಾರು ಎರಡ್ನೂರ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ಅರವತ್ತೆಂಟು ಲಕ್ಷ ಕೆಜಿ ಕಲಬೆರಕೆ ತುಪ್ಪವನ್ನ ಉತ್ತರಾಖಂಡದ ಭೋಲೆ ಬಾಬಾ ಡೈರಿ ಪೂರೈಸಿದೆ ಅಂತ ಕೇಂದ್ರ ತನಿಖಾ ದಳದ ನೇತೃತ್ವದ ಎಸ್ಐಟಿ ತನಿಖೆಯಿಂದ ಪತ್ತೆಯಾಗಿತ್ತು. ಪುರಾಣ ಪ್ರಸಿದ್ಧ ತಿರುಮಲ ತಿರುಪತಿ ದೇವಾಲಯದ ಪ್ರಸಿದ್ಧ ಪ್ರಸಾದ ಲಡ್ಡು ತಯಾರಿಕೆಗೆ ನಕಲಿ ತುಪ್ಪವನ್ನ ಬಳಸಲಾಗಿತ್ತು ಅನ್ನೋ ವಿಚಾರ ಭಾರಿ ಚರ್ಚೆಗೆ ಗ್ರಾಸ ಆಗಿತ್ತು. ಆಗ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು ಮಾಡಿದ್ದ ಟ್ವೀಟ್ ವೈರಲ್ ಆಗಿತ್ತು. ಅದಕ್ಕೆ ಪೂರಕವಾಗಿ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಪವಿತ್ರ ಪ್ರಸಾದಕ್ಕೆ ಕೊಬ್ಬನ್ನ ಬೆರೆಸಲಾಗಿದೆ ಅನ್ನೋದು ಮತ್ತೊಂದು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿತ್ತು. BJP ಯೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದ ತೆಲುಗು ದೇಶಂ ಪಕ್ಷದ ಚಂದ್ರಬಾಬು ನಾಯ್ಡು ಅವರ ಈ ವಿವಾದಾತ್ಮಕ ಹೇಳಿಕೆಯ ಹಿಂದೆ ಮಾಜಿ ಸಿಎಂ ಜಗನ್ ಅವರ ಮೇಲೆ ಕಮಿಷನ್ ಆರೋಪ ಹೊರಿಸೋ ಹುನ್ನಾರ ಇತ್ತು. ಆತನ ಕ್ರೈಸ್ತ ಧರ್ಮವನ್ನ ಎಳೆದುಕೊಂಡು ಹಿಂದೂಗಳನ್ನ ಪ್ರಚೋದಿಸೋ ಷಡ್ಯಂತ್ರ ಇತ್ತು. BJP, ಸಂಘ ಪರಿವಾರ, ಸಂತರು, ಸ್ವಾಮೀಜಿಗಳನ್ನ ಮೆಟ್ಟಿಸೋ ಇರಾದೆ ಇತ್ತು. ಹಾಗೇನೆ ತನ್ನ ಹೆರಿಟೇಜ್ ಡೈರಿ ಉದ್ಯಮ ತಿರುಪತಿ ವ್ಯವಹಾರದಲ್ಲಿ ಮೂಗು ತೂರಿಸೋ ಹಾದಿ ಸುಗಮಗೊಳಿಸಿಕೊಂಡಿತ್ತು. ನಾಯ್ಡುವಿನ ಸ್ವಾರ್ಥ ಮತ್ತು ರಾಜಕಾರಣ ಇದಾದ್ರೆ ಲಡ್ಡು ವಿವಾದದಿಂದಾಗಿ ಹಿನ್ನೆಲೆಯಲ್ಲಿದ್ದ ಈ ಹಿಂದೂಗಳು ಮುನ್ನೆಲೆಗೆ ಬಂದಿದ್ರು. ಹಿಂದುತ್ವ ಸಂಘಟನೆಗಳು, ಸಂತರು, ಸ್ವಾಮೀಜಿಗಳು ಎದ್ದು ಕುಳಿತಿದ್ರು. ಆ ಮೂಲಕ ತಮ್ಮ ಮಾತು ಕೇಳೋ ಕೇಂದ್ರದ ಮೋದಿ ಸರ್ಕಾರದ ಮೇಲೆ ಹಿಂದೂ ದೇವಾಲಯಗಳನ್ನ ಸರ್ಕಾರಗಳ ಹಿಡಿತದಿಂದ ಬಿಡುಗಡೆ ಮಾಡಿ ಅವುಗಳ ಆಡಳಿತ ನಿರ್ವಹಣೆಯನ್ನ ಭಕ್ತರಿಗೆ ನೀಡಬೇಕು ಅನ್ನೋ ಒತ್ತಡವನ್ನ ಹಾಕೋದಕ್ಕೆ ಶುರು ಮಾಡಿದ್ರು. ಈ ಬೇಡಿಕೆಯ ಹಿಂದೆ ತಿರುಪತಿ ದೇವಸ್ಥಾನಕ್ಕೆ ಹರಿದು ಬರೋ ವಾರ್ಷಿಕ ಅಂದಾಜು ಐದು ಸಾವಿರದ ನೂರ ನಲವತ್ತೊಂದು ಪಾಯಿಂಟ್ ಏಳು ನಾಲ್ಕು ಕೋಟಿ ರೂಪಾಯಿಗಳ ಹಣದ ಥೈಲಿ ಇತ್ತು. ಲಡ್ಡು ಮಾರಾಟದಿಂದಾನೇ ವರ್ಷಕ್ಕೆ ಸುಮಾರು ಆರ್ನೂರು ಕೋಟಿ ರೂಪಾಯಿಗಳ ಆದಾಯ ಇದೆ ಅಂದಾಗ ವ್ಯಾಪಾರ ವಹಿವಾಟು ಮತ್ತೆ ಮುನ್ನೆಲೆಗೆ ಬಂದಿತ್ತು. ಮಾರಾಟ ಅಂದ್ರೆ ವ್ಯಾಪಾರ, ವ್ಯಾಪಾರ ಅಂದ್ರೆ ಲಾಭ ನಷ್ಟದ ಬಾಬತ್ತು. ವಾಸ್ತವದಲ್ಲಿ ಲಡ್ಡು ಪ್ರಸಾದ ಅಲ್ಲ, ಶಲ್ಯ ಆಶೀರ್ವಚನದ ವಸ್ತ್ರನೂ ಅಲ್ಲ, ಬದಲಿಗೆ ಹಣವನ್ನ ಪಡೆದು ಮಾರಾಟ ಮಾಡೋ ಸರಕು. ದುಡ್ಡು ಕೊಟ್ಟು ಖರೀದಿ ಮಾಡೋದು ಪ್ರಸಾದ ಆಗುತ್ತಾ? ಆದರೂ ಜನರು ಲಡ್ಡುಗಳನ್ನ ಕಣ್ಣಿಗೆ ಒತ್ಕೊಂಡು ಪ್ರಸಾದ ಅಂತ ಸ್ವೀಕಾರ ಮಾಡ್ತಾರೆ. ಜನರ ಈ ನಂಬಿಕೆನೆ ಈ ಟಿ ಟಿ ಡಿಗೆ ಆದಾಯದ ಮೂಲ ಆಗಿದೆ, ಹಣದ ಹೊಳೆಯನ್ನ ಹರಿಸ್ತಾ ಇದೆ. ಹೀಗೆ ದೇವರ ನೆಪದಲ್ಲಿ ಯಾವುದಾವುದೋ ಮೂಲಗಳಿಂದ ತಿರುಪತಿಗೆ ಹರಿದು ಬರೋ ಆದಾಯ ವರ್ಷಕ್ಕೆ ಐದು ಸಾವಿರ ಕೋಟಿ ರೂಪಾಯಿಗಳಾಗುತ್ತೆ. ಈ ಹಣದ ಹರಿವಿರೋ ತಿರುಮಲ ತಿರುಪತಿ ದೇವಸ್ಥಾನದ ಮೇಲೆ ಭಾರಿ ಉದ್ಯಮಿಗಳ, ಅಧಿಕಾರಸ್ಥ ರಾಜಕಾರಣಿಗಳ, ಸಂಘ ಪರಿವಾರದವರ ಕಣ್ಣು ಬಿದ್ದಿದೆ. ಅದನ್ನ ಹೇಗಾದ್ರೂ ಮಾಡಿ ಹಿಡಿತಕ್ಕೆ ತೆಗೆದುಕೊಳ್ಬೇಕು ಅಂತ ನಿರಂತರ ಪ್ರಯತ್ನದಲ್ಲಿದ್ದಾರೆ. ಅವರಿಗೆ ಈ ನಕಲಿ ಶಲ್ಯ, ಕಲಬೆರಕೆ ತುಪ್ಪ ಸರಬರಾಜು ನೆಪ ಆಗಿದೆ. ತಿರುಪತಿಗೆ ಹೋಗೋರಲ್ಲಿ ಹೆಚ್ಚಿನವರು ಶೂದ್ರರು. ತಿರುಪತಿ ತಿಮ್ಮಪ್ಪನ ಆದಾಯದ ಮೂಲನೇ ಅವರು. ಅಂತಹ ಶೂದ್ರರು ದೇವರು, ಭಕ್ತಿ, ನೇಮ ನಿಯಮಗಳ ಬಂದಿಗಳಾಗಿದ್ದಾರೆ. ಆ ದೇವರನ್ನೇ ಸಾಧು, ಸಂತರು, ಸದ್ಗುರು, ಸ್ವಾಮೀಜಿಗಳು ಹಾಗೂ ಸಂಘಟನೆಗಳ ನಾಯಕರು ಮಾರಾಟದ ವಸ್ತುವನ್ನಾಗಿಸಿದ್ದಾರೆ. ತಿರುಪತಿ ತಿಮ್ಮಪ್ಪ ಅಂತ ಹೇಳಿದ ಕೂಡಲೇ ನೆನಪಾಗೋದು ಅಂದ್ರೆ ಒಂದು ದೊಡ್ಡ ಮೂರು ನಾಮ. ತಿಮ್ಮಪ್ಪನ ದರ್ಶನವನ್ನ ಪಡೆಯೋದಕ್ಕೆ ಪ್ರಪಂಚದ ಮೂಲೆ ಮೂಲೆಯಿಂದ ತಿರುಪತಿಗೆ ಬರೋ ಭಕ್ತರು ಭಕ್ತಿ ಭಾವದಿಂದ ನಮಿಸಿ ನಾಮವನ್ನ ಧರಿಸ್ತಾರೆ. ಅಂತಹ ತಿಮ್ಮಪ್ಪನಿಗೆ ನಾಮ ಹಾಕೋ ಧೂರ್ತರ ದಂಡು ಸಕ್ಕರೆಗೆ ಇರುವೆ ಮುತ್ತಿದಂತೆ ತಿರುಪತಿ ತಿಮ್ಮಪ್ಪನ ದುಡ್ಡಿನ ಸುತ್ತ ಠಳಾಯಿಸ್ತಾ ಇದೆ, ತಿಮ್ಮಪ್ಪನನ್ನೇ ವಂಚನೆ ಮಾಡ್ತಾ ಇದೆ. ಇಲ್ಲಿ ದುರದೃಷ್ಟಕರ ಸಂಗತಿ ಏನಂದ್ರೆ, ಕಲಬೆರಕೆ ತುಪ್ಪ, ನಕಲಿ ಶಲ್ಯ ಮತ್ತು ದೇವರ ದುಡ್ಡಿಗೆ ಕನ್ನ ಹಾಕೋ ಧೂರ್ತರಿಗೂ ದೇವರು ಮತ್ತು ಧರ್ಮವನ್ನ ಮಾರಾಟಕ್ಕಿಡೋ ಈ ಸಭ್ಯರಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಒಬ್ರು ದೇವರ ದುಡ್ಡನ್ನ ದೋಚೋರಾದ್ರೆ ಮತ್ತೊಬ್ರು ಸಭ್ಯರ ಸೋಗಿನ ಸ್ವಾರ್ಥಿಗಳು. ನಕಲಿ ಸರಕು ಸರಬರಾಜುದಾರರಿಗೆ ಕೊನೆ ಪಕ್ಷ ಶಿಕ್ಷೆ ಆದ್ರೂ ಆಗುತ್ತೆ, ಆದ್ರೆ ದೇವರು ಧರ್ಮವನ್ನ ಮಾರಾಟಕ್ಕಿಡೋ ಈ ಸಭ್ಯರಿಗೆ ಶಿಕ್ಷೆ ಆಗೋದಿರ್ಲಿ, ಅವರ ಬಗ್ಗೆ ಮಾತಾಡಿದ್ರೆ ಧರ್ಮದ್ರೋಹಿ, ದೇಶದ್ರೋಹಿ ಪಟ್ಟವನ್ನ ಕಟ್ಟಲಾಗುತ್ತೆ. ಇದು ದೇವರಿಗೆ ನಾಮ ಹಾಕೋ ಮೋದಿ ಭಾರತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.